ಕಲರ್ ಥೆರಪಿ ಅಂತೂ ಎನರ್ಜಿ ಸರ್ ಎನರ್ಜಿ ಅಂದ್ರೆ ಸ್ವಲ್ಪ ಬ್ಲಾಕ್ ಸ್ವಲ್ಪ ತಲೆನೋವು ಸ್ವಲ್ಪ ಬಿಸಿ ಆಯ್ತು ಅಂತ ಅಂದ್ರೆ ಸರ್ ಬ್ಲಾಕ್ ಅದ್ಭುತ ಅಂದ್ರೆ ಅದ್ಭುತ ಸರ್ ಸ್ಟೂಡೆಂಟ್ಸ್ ನಾನ್ ಯಾವ್ ತರ ನೋಡ್ಬೇಕು ಕೊಂಡಿದಿನಿ ಅಂದ್ರೆ ನಮ್ ಯೂಟ್ಯೂಬ್ ಮಾಡ ಒಂದು ವರ್ಡ್ ಬರುತ್ತೆ ನಾನು ಗುರುಗಳನ್ನ ಸೃಷ್ಟಿ ಮಾಡ್ಬೇಕು ಶಿಷ್ಯಂದ್ರನಲ್ಲ ಸೊ ಹಾಗಾಗಿ ಇಲ್ಲಿ ಯಾರೆಲ್ಲ ಕಲರ್ ಥೆರಪಿ ಜಾಯಿನ್ ಆಗ್ತಿರೋ ನಾನು ನಿಮ್ಗೆ ಪ್ರೋಟೋಕಾಲ್ ಹೇಳ್ಕೊಡ್ತೀನಿ ಇಲ್ಲ ಅಂತಲ್ಲ ಬಟ್ ನೀವು ಪ್ರೋಟೋಕಾಲ್ ಸೃಷ್ಟಿ ಮಾಡೋ ತರ ಹೇಳ್ಕೊಡ್ತೀನಿ ಪ್ರತಿ ಒಂದು ಒಂದು ಡಾಟ್ ಹೇಳಿದ್ರು ಅದಕ್ಕೊಂದು ರೀಸನ್ ಕೊಡ್ತೀನಿ ಯಾಕೆ ಅಂತ ಮಾಡ್ಬೇಕಾ ಮಾಡ್ಬಾರ್ದ ಕಂಪ್ಲೀಟ್ ರೀಸನಿಂಗ್ ಪ್ರತಿ ಸರಿ ವರ್ಕ್ಶಾಪ್ ನಾನು ಒಂದು ವಾರ ತಗೊಳ್ತಿದ್ದೆ ಈ ಸತಿ ಒಂದು ಒಂದುವಾರ ತಿಂಗಳು ತಗೊಳ್ತಾ ಇದ್ದೀನಿ ಉದ್ದೇಶ ಇಷ್ಟೇ ನಾನು ಏನ್ ಕಲರ್ ಥೆರಪಿ ನಿಮಗೆ ಕಲ್ಸ್ಕೊಡ್ತಾ ಇದ್ದೀನಿ ಅದು ನೀವು ಇನ್ನೊಬ್ರಿಗೆ ಕಲ್ಸಂಗಿರ್ಬೇಕು ನನ್ನ ಮಗಳಿಗೆ ಮೂರ್ ಸಲ ಹುಷಾರ್ ನನಗೆ ಶುಗರ್ಗೆ ಇಂಡೈಜೆಷನ್ ಆಗೋದು ಅದೇ ಸರ್ ಕಲರ್ ಥೆರಪಿ ಬ್ಲಾಕ್ ಹಾಕ್ಬಿಟ್ಟು ಸ್ಟಮಾ ಸಿಕ್ಸ್ ಪ್ರೆಸ್ ಮಾಡಿದ್ರೆ ಆಯ್ತು ಸರ್ ಒಳ್ಳೆ ನೆಕ್ಸ್ಟ್ ಡೇ ಸರಿ ಬರ್ತಾಳೆ ಏನೋ ಜ್ವರ ಬಂದಿರ್ಲಿ ಏನೇ ಆಗಿರ್ಲಿ ಸರ್ ಅಷ್ಟೇ ಸರ್ ಈಗ ಅದೇನೆ ಹಾಸ್ಪಿಟ್ಲಿಗೆ ಹೋಗಿದ್ರೆ ಸರ್ ನಾನು ಇಲ್ಲೆಲ್ಲೂ ತೋರ್ಸಲ್ಲ ತುಮಕೂರಲ್ಲಿ ತೋರ್ಸ್ತೀನಿ ಅದೇ ಹಾಸ್ಪಿಟ್ಲಿಗೆ ಹೋಗಿದ್ರೆ ಎರಡ್ ಸಾವಿರ ಮೂರ್ ಸಾವಿರ ಖರ್ಚಾಗ ನಮ್ ಟ್ರೈನ್ ದೇ ಆಗ್ಲಿ ಹಾಸ್ಪಿಟಲ್ ಆಗ್ಲಿ ಊಟ ಆಗ್ಲಿ ಈಗ ಎರಡ್ ಸಾವಿರ ನಾ ಲೆಸ್ ಮಾಡ್ಕಂತಿ ಬಿಡಿ ಮೂರ್ ಸಾವಿರ ಅಂದ್ರೆ ಆರ್ ಸಾವಿರ ಹೋಯ್ತು ಬಿಡಿ ಕಲರ್ ತೆರಪಿನ ಕಲ್ತ್ಕೊಂಡು ನಿನ್ ಮಗಳನ್ನ ಮೂರ್ ಸತಿ ಮೆಡಿಸಿನ್ ಫ್ರೀ ಮಾಡಿದ್ರಿ ಅಂತ ಹೇಳಿದ್ರೆ ಹೌದು ಸರ್ ಅದಕ್ಕೆ ಆರ್ ಸಾವಿರ ಆಗುದು ಸರ್ ನಮಗೆ ಆರ್ ಸಾವಿರ ಉಳಿಸಿದ್ರೆ ಆರ್ ಸಾವಿರ ಉಳಿಸಿದೀನಿ ಬಿಡಿ ಸರ್ ನಾನು ಹೇಳ್ತಿರೋದೇನ್ ಗೊತ್ತಾ ದುಡ್ಡು ಒಂದು ಎರಡನೇದು ಆ ಮೂರ್ ಸತಿನೂ ಡಾಕ್ಟರ್ ಹತ್ರ ಹೋದಾಗ ಅವ್ರ ಮೂರ್ ಸತಿನೂ ಆಂಟಿಬಯೋಟಿಕ್ಸ್ ಕೊಟ್ಟಾಗ ಬಾಡಿ ಎಷ್ಟು ಬೇಕಾಗ್ತಿತ್ತು ಹಾ ಅದೇನೇ ಸರ್ ನನ್ ನನಗ್ ಬೇಕಾದ ದುಡ್ಡಿನ ಲೆಕ್ಕ ಸಲ ಆರೋಗ್ಯ ಮೇನ್ ಅಲ್ವಾ ಸರ್ ನಿಮ್ಮಿಂದ ತುಂಬಾ ಅಂದ್ರೆ ತುಂಬಾ ಉಪಕಾರ ಆಗಿದೆ ಸರ್ ನಮ್ಗೆ ಕಳ್ಳರ್ ಫೀ ಅಂತೂ ಎನರ್ಜಿ ಸರ್ ಎನರ್ಜಿ ಅಂದ್ರೆ ಎನರ್ಜಿ ಬಿಡಿ ಸರ್ ಸ್ವಲ್ಪ ಬ್ಲಾಕ್ ಸ್ವಲ್ಪ ತಲೆನೋವು ಸ್ವಲ್ಪ ಬಿಸಿ ಆಯ್ತು ಅಂತ ಅಂದ್ರೆ ಸಾಕ್ ಸರ್ ಬ್ಲಾಕ್ ಹತ್ಬಿಟ್ರೆ ಅದ್ಭುತ ಅಂದ್ರೆ ಅದ್ಭುತ ಸರ್ ನಾನ್ ನಮ್ಮನೆಯವ್ರು ನಂಬಿರ್ಲಾ ಸರ್ ಅಷ್ಟೊಂದ್ ಜ್ವರ ಬಂದಿತ್ತು ಬೆಳಗ್ಗೆ ಮಾರ್ನಿಂಗ್ ನಾಲ್ಕೂವರೆಗೆ ಜ್ವರ ಅಂದ್ರೆ ಜ್ವರ ಇಂಡೈಜೆಷನ್ ಆಗ್ಬಿಟ್ಟು ನಾನ್ ಸ್ಟಮಕ್ ತರ್ಟಿ ಪ್ರೆಸ್ ಮಾಡ್ಬಿಟ್ಟೆ ಬ್ಲಾಕ್ ಹಚ್ಚಿದೆ ಸರ್ ಚಳಿ ಇಂದ್ರೆ ಚಳಿ ಮತ್ತೆ ಕೇತ್ರಿ ಪ್ರೆಸ್ ಮಾಡ್ಬಿಟ್ಟೆ ಸರ್ ಅಷ್ಟೇ ಸರ್ ಇನ್ನೇನು ಮಾಡಿಲ್ಲ ಮತ್ತ ಟೂ ಅವರ್ಸ್ ಬಿಟ್ಟು ಫುಲ್ ಎಲ್ಲಾ ಮೈ ಎಲ್ಲ ತಣ್ಣಗ ಆಗೋಯ್ತು ಸರ್ ಅಷ್ಟು ಅದ್ಭುತ ಸರ್ ಮಾತ್ರ ಏ ಸರ್ ನಾನ್ ಹೇಳೋದಿಷ್ಟೇ ನಿಮ್ಮ ಮಗಳಿಗೂ ಡಯಾಬಿಟಿಸ್ ಇದ್ರು ನಾನ್ ಗ್ಯಾರಂಟಿ ಆಗಿ ಹೇಳ್ತೇನೆ ಇನ್ನ ಹತ್ತು ವರ್ಷ ಆದ್ರೆ ಯಾವ ಡಾಕ್ಟರ್ ನೋಡಲ್ಲ ಹೌದು ಸರ್ ಹೌದು ಸರ್ ಅದ್ ಖಂಡಿತ ನೀವ್ ಇನ್ಸುಲಿನ್ ತಗೊಳ್ತಿರ್ಬೋದು ಬಟ್ ಗುಂಡ್ ಕಲ್ಲಿದ್ದಂಗೆ ಸ್ಟ್ರಾಂಗ್ ಆಗಿರ್ತಾಳೆ ನಿನ್ ಮಗಳು ಹೌದು ಸರ್ ಅದೇ ಸ್ಪ್ಲೀನ್ ಜಾಯಿಂಟ್ ಮೇತಿ ಹಾಕ್ತೀನಿ ಸರ್ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಸರ್ ಇನ್ಸುಲಿನ್ ಕಡಿಮೆ ಮಾಡ್ಕೊಂಡು ಟೂ ಪಾಯಿಂಟ್ಸ್ ಕಡಿಮೆ ಮಾಡ್ಕೊಂಡಿದೀನಿ ಮತ್ತೆ ಇನ್ ಪಾಯಿಂಟ್ ಏನಾದ್ರೂ ಇದೆಯಾ ಸರ್ ಮೇಡಮ್ ನಿಮಗೆ ಮೇತಿ ಸೀಡ್ ಹಾಕೋದು ಸ್ಪ್ಲೀನ್ ಜಾಯಿಂಟ್ ಜೊತೆಗೆ ಪ್ಯಾಂಕ್ರೇಸ್ ಜಾಯಿಂಟ್ಗೂ ಹಾಕಿ ಅದ್ರ ಜೊತೆಗೆ ನೀವು ಮೋಸ್ಟ್ ಇಂಪಾರ್ಟೆಂಟ್ ಫುಡ್ ಮೇಡಮ್ ಹೌದು ಸರ್ ಹೌದು ಸರ್ ನೀವೇನಾದ್ರೂ ಫುಡ್ ಕೊಡಿ ಅದು ನಾಟಿ ತಳಿ ಇರಬೇಕು ಓಕೆ ಯು ಸರ್